ಅದೇ condition it comes through cess and surcharge ಅಂತ ಅದರಲ್ಲೇ ಇದೆ.
ಅಲ್ಲ, ಇರ್ಬೋದು.
ಅದನ್ನೇ ಹೇಳ್ತಾ ಇರೋದು ನಾನು.
ನಾನು ಯಾವ ರೂಪದಲ್ಲಾರ ಕೊಡಿ ನೀವು, ನಿಮ್ ಕಂಡೀಷನ್ ಪ್ರಕಾರ ಕೊಡಿ ನಮ್ಗೆ.
ಈಗ
Sir, you are very well aware, sir, GST compensation ನಲ್ಲಿ ವಿಳಂಬ ಆಗಿರೋದ್ರಿಂದ ನಮ್ಮ ತೊಂದರೆ, ನಮ್ಮ ರಾಜ್ಯಕ್ಕೆ ಎಷ್ಟು ತೊಂದರೆ ಆಗಿದೆ.
ಅಲ್ಲ, ನಾನು ವಿಳಂಬ ಏನಾಗಿಲ್ಲ ಸರ್, ವಿಳಂಬ ಆಗಿಲ್ಲ, ಹೇಳ್ತೀನಿ ಕೇಳಿ.
ತಾವೇ ಮುಖ್ಯಮಂತ್ರಿ ಇದ್ದಾಗ ಸರ್, ನಾವು ಏನ್ ತೆರಿಗೆಯನ್ನ ನಾವು ಕೊಟ್ಟಿದ್ವಿ, ಅದು ಮರುಪಾವತಿ ಮಾಡಬೇಕಾದಾಗ ಅದಕ್ಕೆ ಲೋನ್ ತಗೊಳ್ಳಿ ಅಂತ ನೀವು ಒಪ್ಕೊಂಡಿದ್ರಿ.
ಇಲ್ಲ ಇಲ್ಲ, ಒಂದ್ ನಿಮಿಷ.
ಇಫ್ ಇಲ್ಲ, for the compensation because of Covid ಆದ್ಮೇಲೆ, if you recollect, sir, it hit us so badly, we are yet to recover.
ಅಲ್ಲ, ನೀವು ಅಲ್ಲ, ಫ್ಯಾಕ್ಟ್ ಹೇಳ್ತೀನಿ. ಅಲ್ಲ ಅಲ್ಲ, you are raise the good question. ಅಲ್ಲ, ಒಂದ್ ನಿಮಿಷ. You should understand, loan ಕೊಟ್ಟಿರುವಂತದ್ದು ಕೋವಿಡ್ ಇಯರ್ಸ್ಗೆ. ಯಾವಾಗ ರಾಜ್ಯ ಮತ್ತು ಕೇಂದ್ರ ಆದಾಯ ಪೂರ್ಣ ಕಮ್ಮಾಗಿತ್ತು, ಆವಾಗ ಲೋನ್ ಕೊಟ್ಟರು. ಆ ಲೋನ್ ಏನು ಸಂಪೂರ್ಣವಾಗಿ ಕೇಂದ್ರನೇ ತೀರಿಸ್ತದೆ, ಬಡ್ಡಿ ಮತ್ತು ಅಸಲು ಕೇಂದ್ರ ತೀರಿಸ್ತದೆ, ನಾವು ತೀರಿಸೋದಿಲ್ಲ. ಆದ್ರಿಂದ ಇವತ್ತು ಅದಕ್ಕೋಸ್ಕರನೇ, ಅಲ್ಲ ಒಂದ್ ನಿಮಿಷ, ಅದಕ್ಕೋಸ್ಕರನೇ ಅಲ್ಲ, ಅದಕ್ಕೋಸ್ಕರನೇ 2022ಕ್ಕೆ ಕಾಂಪನ್ಸೇಷನ್ ನಿಂತರೂ ಕೂಡ ಆ ಸೆಸ್ ಏನಿದೆ 20ರವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ ಈ ಲೋನ್ ಅನ್ನು ತೀರಿಸೋ ಸಲುವಾಗಿ. ಸೊ this is ಬಹಿರಂಗವಾಗಿದೆ, ಇದರಲ್ಲಿ ಏನು ಕದ್ದು ಮುಚ್ಚಿರುವಂತದ್ದೇನಿಲ್ಲ.
ಈಗ.